ನಮಸ್ಕಾರ, Mitrara Mitra ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ತನ್ನ ಸ್ವಂತ ಹಣದಿಂದ ರಸ್ತೆ ಗುಂಡಿ ಮುಚ್ಚಿಸಿದ ನಟ ವಿನೋದ್ ರಾಜ್. ಈ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಹೌದು, Kannada ಚಿತ್ರರಂಗದಲ್ಲಿ ಈ ಹಿಂದೆ ಸಾಕಷ್ಟು ಹೆಸರನ್ನ ಗಳಿಸಿದಂತಹ ವಿನೋದ್ ರಾಜ್ ಅವರು ಈಗ ಸಾಮಾಜಿಕ ಕೆಲಸಗಳಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವಂಥದ್ದು. ರಾಜ್ಯದಾದ್ಯಂತ ಕಳೆದ ಕೆಲ ದಿನಗಳಿಂದ ಎಡೆಬಿಡದೆ ಮಳೆ ಸುರಿತಾ ಇದ್ದು, ಮಳೆಯಿಂದಾಗಿ ಹಲವೆಡೆಯಲ್ಲಿ ಗುಂಡಿಗಳು ಬಿದ್ದಿದೆ. ಮತ್ತೆ ಕೆಲ ರಸ್ತೆಗಳು ಕೂಡ ಹದಗೆಟ್ಟು ಹೋಗಿದೆ. ನೆಲಮಂಗಲದಿಂದ ದೊಡ್ಡಬಳ್ಳಾಪುರದ ಕಡೆಗೆ ಹೋಗುವಂತಹ ರಸ್ತೆ ಕೂಡ ರಿಪೇರಿಯ ಹಂತದಲ್ಲಿದೆ. ಒಂದು ವಾರದಿಂದ ನಿರಂತರ ಮಳೆ ಆಗುತ್ತಿದ್ದಂತಹ ಕಾರಣದಿಂದಾಗಿ ನೆಲಮಂಗಲ ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿತ್ತು. ನಟ ವಿನೋದ್ ರಾಜ್ ಈಗ ತಮ್ಮ ಸ್ವಂತ ಖರ್ಚಿನಲ್ಲಿ ಗುಂಡಿ ರಿಪೇರಿ ಕಾರ್ಯಕ್ಕೆ ಇಳಿದಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸ್ವಂತ ಹಣದಿಂದ ಗುಂಡಿ ಮುಚ್ಚಿಸಿರುವಂತಹ Leelavati ಪುತ್ರನ ಕಾರ್ಯಕ್ಕೆ ಸ್ಥಳೀಯರು ಸಲಾಂ ಎಂದಿದ್ದಾರೆ. ಹಲವಾರು ಜನ ಹೀರೋ ಅನ್ನಿಸ್ಕೊಂಡಿರೋರಿದ್ದಾರೆ. ಆದರೆ ತಮ್ಮ ಸ್ವಂತ ಖರ್ಚಿನಲ್ಲಿ ಸಾಮಾಜಿಕ ಕೆಲಸಗಳನ್ನ ಮಾಡುವಂತಹ Kannada ಚಿತ್ರರಂಗದ ನಟರು ಕೆಲವೇ ಕೆಲವು ಮಂದಿ. ಅವರ ಪೈಕಿ ವಿನೋದ್ ರಾಜ್ ಅವರು ಕೂಡ ಒಬ್ರು. ತಾಯಿಯನ್ನ ದೇವರಂತೆ ಕಾಣ್ತಾ ಇದ್ದಂತಹ ವಿನೋದ್ ರಾಜ್ ತನ್ನ ತಾಯಿಗಾಗಿ ಮಂದಿರವನ್ನೇ ನಿರ್ಮಾಣ ಮಾಡಿದಂತಹ ತಾಯಿಗೆ ತಕ್ಕ ಮಗ. ಅಂತೆಯೇ ಇದೀಗ ಸಾಮಾಜಿಕ ಕಳಕಳಿಯನ್ನ ಹೊಂದಿರುವಂತಹ ನಟ ರಸ್ತೆ ಗುಂಡಿಗಳನ್ನ ತನ್ನ ಸ್ವಂತ ಖರ್ಚಿನಿಂದ ಮುಚ್ಚಿಸಿ ಸ್ಥಳೀಯರಿಂದ, ಅಭಿಮಾನಿಗಳಿಂದ ಶಹಬಾಷ್ ಎನ್ನಿಸಿಕೊಂಡಿದ್ದಾರೆ. ಸಮಾಜಮುಖಿ ಮನಸ್ಥಿತಿಯ ಇಂತಹ ನಟ ವಿನೋದ್ ರಾಜ್ ಮತ್ತಷ್ಟು ಕೆಲವೊಂದು ಕಾರ್ಯಗಳಲ್ಲಿ ತೊಡಗಿಕೊಳ್ಳಲಿ ಅಂತ ಹೇಳಿ ನಾವು ಕೂಡ Mitrara Mitra ವಾಹಿನಿ ವತಿಯಿಂದ ಆಶಿಸ್ತಾ ಇದ್ದೇವೆ. ವಿನೋದ್ ರಾಜ್, ನಿಮ್ಮ ಮುಂದಿನ ಜೀವನ ಸುಖಕರವಾಗಿರಲಿ. ವೀಕ್ಷಕರೇ, ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ Mitrara Mitra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಇಂತಹ ಹಲವು ಮಾಹಿತಿಗಳನ್ನ ಪಡೆದುಕೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗಾಗಿ Mitrara Mitra channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.